ಸ್ನೇಹಿತರೆ, ನಾನೀಗ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿದ್ದೀನಿ. ಇಲ್ಲಿಂದ ನಾನು ಕಲ್ಕತ್ತಾಗೆ ಹೋಗ್ತಾ ಇದ್ದೀನಿ. ನನ್ನ ಹಿಂದ್ಗಡೆ ಡಿಪಾರ್ಚರ್ ಗೇಟ್ ನೋಡ್ತಾ ಇದ್ದೀರಾ, ಇದ್ರ ಒಳಗಡೆ ಹೋಗಿ ಚೆಕ್ ಇನ್ ಆಗಬೇಕು. ಚೆಕ್ ಇನ್ ಆಗಿ ಒಳಗಡೆ ಬಂದೆ. ಇವಾಗ ನನ್ನ ಬ್ಯಾಗೇಜ್ ಎಲ್ಲ ಇದೆ. ಬ್ಯಾಗೇಜ್ ಎಲ್ಲ ಇಲ್ಲಿ ಕೌಂಟ್ರಿ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಚೆಕ್ ಇನ್ ಕೌಂಟ್ರುಗಳು. ನನ್ನ ಹಿಂದ್ಗಡೆ ಬ್ಯಾಗೇಜ್ ಕೌಂಟ್ರ್ ಇದೆ. ಬ್ಯಾಗೇಜನ್ನೆಲ್ಲ ಅಲ್ಲಿ ಒಳಗಡೆ ಹಾಕ್ಕೊಂಡ್ಬಿಟ್ಟು ನಾನೀಗ ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಾ ಇದ್ದೀನಿ. ಹಾಗೆಲ್ಲ ಹಾಕ್ಬಿಟ್ಟು ನಾನು ಬೋರ್ಡಿಂಗ್ ಪಾಸ್ ತೊಗೊಂಡೆ. ಈಗ ನಾನು ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಿದ್ದೀನಿ. ಸೊ ಸೆಕ್ಯೂರಿಟಿ ಚೆಕ್ಕನ್ನು ಮುಗಿಸ್ಕೊಂಡು ನಾನು ಬಂದೆ. ನನ್ನ ಫ್ಲೈಟ್ ಇರೋದು 6:30ಗೆ, ಇವಾಗ 4:30, ಸುಮಾರು 2 ತಾಸು ನನ್ನ ಹತ್ರ ಇದೆ. ಲಾಸ್ಟ್ ಬ್ಲಾಗಲ್ಲೂ ನಿಮ್ಗೆ ಹೇಳಿದ್ದೆ, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನಮಗೆ ಉಪಯೋಗಿಸ್ಕೊಂಡು ನಾವು ಲಾಂಜ್ ಆಕ್ಸೆಸ್ ಮಾಡ್ಕೋಬೋದು ಅಂತಕ್ಕಂಥ ಮಾಹಿತಿನ ನಿಮಗೆ ಕಳೆದ ವ್ಲಾಗಲ್ಲಿ, ಸುಮಾರು ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ. ಸೊ ಅದೇ ರೀತಿ ನಾನೀಗ ಲಾಂಜಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನೇನು ಮೆನು ಸಿಗತ್ತೆ ಮತ್ತು ಆ್ಯಂಬಿಯನ್ಸ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ನನ್ನ ಹಿಂದ್ಗಡೆ 080 ಲಾಂಜ್ ನೋಡ್ತಾ ಇದ್ದೀರಾ, ಇದ್ರ ಒಳಗಡೆ ಹೋಗೋಣ. ಲಿಫ್ಟಿಂದನಾದರೂ ಹೋಗ್ಬೋದು, ಇಲ್ಲಾಂದರೆ ಮೆಟ್ಲು ಇದೆ, ಎಸ್ಕಲೇಟರ್ ಕೂಡ ಇದೆ, ಯಾವುದ್ರಲ್ಲಿ ಬೇಕಾದ್ರೂ ನಾವು ಹೋಗ್ಬೋದು. ಸೊ ನಾನೀಗ ಒಳಗಡೆ ಬಂದೆ. ಸೊ ನಾನು ಹಿಂದ್ಗಡೆ ಕೌಂಟ್ರ್ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ನಾವು ಹೋಗ್ಬಿಟ್ಟು ಅವ್ರಿಗೆ ನಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ತೋರಿಸ್ಬೇಕು. ಅಂದರೆ ಅದು ಎಲಿಜಿಬಿಲಿಟಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಎಲಿಜಿಬಿಲಿಟಿ ಇತ್ತು ಅಂತಂದರೆ ಅದನ್ನು ನಾವು ಪಿನ್ ಎಂಟ್ರ್ ಮಾಡಬೇಕು. ಪಿನ್ ಎಂಟ್ರ್ ಮಾಡಿದ ಮೇಲೆ ಸೊ ನಮಗೆ ವೀಸಾ ಕಾರ್ಡ್ ಆದರೆ 2 ರುಪೀಸ್ ಕಟ್ಟಾಗುತ್ತೆ, 2 ರೂಪಾಯಿ ಕಟ್ಟಾಗುತ್ತೆ. ಈ ಥರ ನಮ್ಮ ಲಾಂಜ್ ಆಕ್ಸೆಸ್ ಮಾಡ್ಕೋಬೋದು ಏರ್ಪೋರ್ಟ್ಗಳಲ್ಲಿ. ಸ್ನೇಹಿತರೆ, ಮಜಾ ಅಂತಂತಂದರೆ ಲಾಸ್ಟ್ ಟೈಮ್ ನೀವು ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿರ್ತೀರ, ಅಂಜನಾ ಅಂತ ಹೇಳ್ಬಿಟ್ಟು ಇವರು ಉತ್ತರ ಪ್ರದೇಶದಿಂದ ಇವರು ಬಂದಿದ್ದಾರೆ. ಈ ಸಲನೂ ಸಹ ಅವರು ನನಗೆ ಸಿಕ್ಕಿದ್ರು, ಅಚಾನಕ್ಕಾಗಿ ಸಿಕ್ಕಿದ್ರು. ಆಮೇಲೆ ಎಲ್ಲರೂ ಕೆಲವರು ಕಾಮೆಂಟ್ ಮಾಡಿಸಿದ್ರು, ಎಲ್ರಿ ನೀವೇ ಮಾತಾಡ್ತೀರಾ, ಅವ್ರ ಹತ್ರ ಮಾತಾಡಿಸಿ ಅಂತ ಹೇಳ್ಬಿಟ್ಟು ಅವರು ಹೇಳಿದರು. ಸೊ ಹಾಗಾಗಿ ಅಂಜನಾ ಅವರು ಕನ್ನಡದಲ್ಲಿ ಯಾಕೆಂದರೆ ಅಂಜನಾ ಗೊತ್ತಾ ನಿಮಗೆ, ನಾವೊಂದು ಕಾಮೆಂಟಲ್ಲಿ ಹಾಕಿದರು, ಏನು ನೀವೇ ಮಾತಾಡ್ತೀರಾ, ಅವ್ರ ಹತ್ರನೂ ಮಾತಾಡಿಸಿ, ಉತ್ತರ ಪ್ರದೇಶ ಅಂತ ಹೇಳ್ತೀರಾ, ಮಾತಾಡಿಸಿ ಅವ್ರ ಹತ್ರ ಕನ್ನಡ ಅಂತ ಹೇಳಿದರು. ಮಾತಾಡ್ಬೋದಾ?
ಏನು ಹೇಳಲಿ ಸರ್ ನಾನು?
ಸ್ವಲ್ಪ ಜೋರಾಗಿ ಹೇಳಿ.
ಹಾಂ, ಹಾಯ್ ಗಾಯ್ಸ್, ನನ್ನ ಹೆಸರು ಅಂಜನಾ, ನಾನು ಉತ್ತರ ಪ್ರದೇಶದಿಂದ. ನಾನು ಇಲ್ಲಿ 080 ಲಾಂಜಲ್ಲಿ ಕೆಲಸ ಮಾಡ್ತೀನಿ. ನಾನು 3 ವರ್ಷ ಆಗಿದೆ ಇಲ್ಲಿ ಕೆಲಸ ಮಾಡ್ತಾ ಮಾಡ್ತಾ.
Very good. So ಹೇಗೆ ನಿಮಗೆ ಬೆಂಗಳೂರು ಹೇಗೆ ಅನಿಸುತ್ತೆ, ಅಂದರೆ ಹೇಗೆ ಫೀಲ್ ಆಗ್ತಾ ಇದೆ ಬೆಂಗಳೂರು ಎಷ್ಟು ಚೆನ್ನಾಗಿದೆ, ನಿಮಗೆ ಇಷ್ಟ ಆಯಿತಾ ಹೇಗೆ?
ಚೆನ್ನಾಗಿದೆ ಸರ್, ಬೆಂಗಳೂರಲ್ಲಿ ಜನ ಎಲ್ಲ ಚೆನ್ನಾಗಿದ್ದಾರೆ. ಬಟ್ ಜಾಸ್ತಿ ಜನ ಇಲ್ಲಿ ಕನ್ನಡ ಬರಲ್ಲ, ಜಾಸ್ತಿ ಜನ ಹಿಂದಿಯವರಿದ್ದಾರೆ.
ಹಾಂ
ಕನ್ನಡ ಕಲಿಬೇಕು ಎಲ್ಲರಿಗೂ.
ಹ್ಞೂ ಹ್ಞೂ
ನನಗೆ ಬರುತ್ತೆ ಇವಾಗ. ನಾನು ಇಲ್ಲಿ ಬಂದು ಕಲ್ತ್ಕೊಂಡಿದ್ದೀನಿ, ಎಲ್ಲರೂ ಹಂಗೆ ಕಲ್ತ್ಕೊತಾರೆ ಬಂದು ಇಲ್ಲಿ.
Okay, so thank you Anjana, thanks a lot. ಸ್ನೇಹಿತರೆ, ಇನ್ನೊಂದು ವಿಶೇಷ ಸಂಗತಿ ಏನಂದರೆ, ಇನ್ನೊಬ್ಬರು ಸಿಕ್ಕಿದ್ರು. ಇವ್ರ ಹೆಸರು ನಿಕೋಲಸ್ ಅಂತ. ಇವರು ವೆಸ್ಟ್ ಬೆಂಗಾಲಿಂದ ಬಂದಿದ್ದಾರೆ. ಇವರಿಗೆ 9 ಭಾಷೆ ಬರುತ್ತಂತೆ. ಇಮ್ಯಾಜಿನ್, ಜಸ್ಟ್ ಇಮ್ಯಾಜಿನ್, ನಮಗೆ 1 2 3 4 ಬಂದರೆ ಹೆಚ್ಚು, ಆದರೆ ಈ ಮನುಷ್ಯನಿಗೆ 9 ಭಾಷೆ ಬರುತ್ತಂತೆ. ನೀವು ಸ್ವಲ್ಪ ಕನ್ನಡದಲ್ಲಿ ಏನಾದ್ರು ಹೇಳ್ಬೋದಾ ನಿಕೋಲಸ್?
ಅಫ್ಕೋರ್ಸ್, ಏನು ಹೇಳಲಿ ನಾನು ಕನ್ನಡದಲ್ಲಿ?
ಅಲ್ಲ, ನೀವು ಎಲ್ಲಿಂದ ಬಂದಿದ್ದೀರಾ, ಹೇಗೆ?
ಓಕೆ, ನಾನು ವೆಸ್ಟ್ ಬೆಂಗಾಲಿಂದ ಬಂದಿರೋದು. ಆ್ಯಕ್ಚುಲಿ ಇಲ್ಲಿ ನಾನು ಕೆಲಸ ಮಾಡಿ 3 ವರ್ಷ ಆಯಿತು. ಆ್ಯಸ್ ಎ ಸೀನಿಯರ್ ರಿಸೆಪ್ಷನ್ ಕೊಟ್ಟಿದ್ದಾರೆ ಪೋಸ್ಟ್ ಇಲ್ಲಿ ನನಗೆ.
ಓಕೆ
ಈಸಿಯಾಗಿ ಕನ್ವರ್ಟ್ ಮಾಡ್ಬೋದು ಗೆಸ್ಟ್ನ, ಮಾತಾಡಿ ಅವ್ರ ಭಾಷೆಯಲ್ಲಿ ಅವ್ರ ಮುಳಿಯಲ್ಲೇ ಮಾತಾಡ್ಬೋದು. ಆದರೆ ನಾನು ಇಲ್ಲಿ ಬಂದು ಕನ್ನಡ ಕಲಿತು ಕ್ಲಾಸ್ ಹೋಗಿ ನಾನು ಕಲ್ತಿದ್ದು ಕನ್ನಡ ಹೇಳಬೇಕು ಅಂದರೆ.
ಓಕೆ, ನೋಡಿ, ಬೆಂಗಳೂರಿನ 080 ಲಾಂಜಲ್ಲಿ ಕನ್ನಡದ ಕಲರವ ಮನೆ ಮಾಡಿದೆ. ಏಕೆಂದರೆ ಇವರು ವೆಸ್ಟ್ ಬೆಂಗಾಲಿಂದ ಬಂದಿರತಕ್ಕಂಥ ನಿಕೋಲಸ್ ಅದ್ಭುತವಾದ ಕನ್ನಡ ಮಾತಾಡ್ತಾರೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಂಜನಾ ಅವರು ಕೂಡ ಉತ್ತರ ಪ್ರದೇಶದಿಂದ ಬಂದಿರತಕ್ಕಂಥವರು, ಅವರು ಕೂಡ ಅದ್ಭುತವಾದ ಕನ್ನಡ ಮಾತಾಡ್ತಾರೆ. ಬಹಳ ಖುಷಿಯಾಗುತ್ತೆ. ನಮ್ಮ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಕನ್ನಡ ಕೇಳೋದೇ ಅಪರೂಪ, ಅಂಥದ್ರಲ್ಲಿ ಕನ್ನಡ ಕಲರವ ಇಲ್ಲಿ ಮನೆ ಮಾಡಿದೆ. ಬಹಳ ಸಂತೋಷ ಆಗ್ತಾ ಇದೆ. ನಾನೀಗ 080 ಲಾಂಜ್ ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಯಾವ ಥರ ಆ್ಯಂಬಿಯನ್ಸ್ ಇದೆ ಮತ್ತು ಏನೇನು ಸಿಗುತ್ತೆ ಫುಡ್ಗಳು ಅಂತ ನೋಡೋಣ. ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಸುಮಾರು ವೀಡಿಯೋಗಳಲ್ಲಿ 080 ಲಾಂಜ್ ಯಾವ ಥರ ಇದೆ ಅಂತ ತೋರಿಸಿದ್ದೀನಿ. ಆದರೆ ಹೊಸದಾಗಿ ನೋಡ್ತಾ ಇರ್ತಕ್ಕಂಥ ವ್ಯೂವರ್ಸ್ ಏನಿದ್ದೀರಾ ಅವರಿಗೆ ತೋರಿಸೋಣ ಅಂತಕ್ಕಂಥ ಉದ್ದೇಶದಿಂದ ಮತ್ತಿರ್ಗಿ ಅದನ್ನು ವೀಡಿಯೋನ ಮಾಡ್ತಾ ಇದ್ದೇನೆ. ಎಂಟ್ರ್ ಆಗ್ತಿದ್ದಂಗೆ ಈ ರೀತಿ ಬಲಗಡೆ ಬಂತು ಅಂತಂದರೆ ಇಲ್ಲಿನ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ಪುಸ್ತಕಗಳೆಲ್ಲ ಇಟ್ಟಿದ್ದಾರೆ, ನಾವೆಲ್ಲ ಓದ್ಬೋದು ಇಲ್ಲಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಇದೊಂಥರ ಗೂಡು ಥರ ಒಂದು ಕ್ಯಾಬಿನ್ ಮಾಡಿದ್ದಾರೆ. ಇಲ್ಲೂ ಕೂತ್ಕೊಂಡು ನಾವು ರೆಸ್ಟ್ಗಳು ಮಾಡ್ಕೋಬೋದು. ಮತ್ತು ಇಲ್ಲಿಂದ ಕೆಳಗಡೆ ನೋಡಿದರೆ, ಲಾಂಜ್ ಕೆಳಗಡೆ ನೋಡಿದರೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕಾಣುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಈ ಏರಿಯಾ ಬಿಟ್ಟು ನೆಕ್ಸ್ಟ್ ಈ ಬಂತು ಅಂತಂದರೆ ಏನು ಕಾಣುತ್ತೆ ಅಂತಂದರೆ, ಇಲ್ಲಿ ನನ್ನ ಹಿಂದ್ಗಡೆ ನೀವು ನೋಡ್ತಿದ್ದೀರಾ, ಸೊ ಎಂಟರ್ಟೈನ್ಮೆಂಟ್ ರೂಮ್ ಇಲ್ಲೆಲ್ಲ. ಓಕೆ, ಸೊ ಇಲ್ಲೆಲ್ಲ TV ಇಟ್ಟಿದ್ದಾರೆ. ಸೊ ಇಲ್ಲೆಲ್ಲ ನಾವು ಕೂತ್ಕೊಂಡು ನಾವು ನೋಡ್ಬೋದು. ಮತ್ತು ಅದೇ ರೀತಿ ಮುಂದೆ ಬಂತು ಅಂದರೆ ಇಲ್ಲಿ ಮೀಟಿಂಗ್, ಪ್ರೈವೇಟ್ ಮೀಟಿಂಗ್ ಪ್ಲೇಸ್ ಅಂತ 2 ಕ್ಯಾಬಿನ್ ಇಟ್ಟಿದ್ದಾರೆ. ನಾವು ವಿಡಿಯೋ ಕಾನ್ಫರೆನ್ಸು ಅದು ಇದು ಮಾಡ್ಕೊಳ್ಳೋದಾದರೆ ಪ್ರೈವೇಟ್ ಮೀಟಿಂಗ್ಗಳೆಲ್ಲ ಮಾಡ್ಕೋಬೋದು. ಇಲ್ಲೆಲ್ಲ ಸೀಟಿಂಗ್ ಅರೇಂಜ್ಮೆಂಟ್ಸು ಯಾವ ಥರ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲೂ ಕೂಡ ಸೀಟಿಂಗ್ ಅರೇಂಜ್ಮೆಂಟ್ ಇದೆ, ಎಡಗಡೆ ಮತ್ತು ಬಲಗಡೆ ಇಲ್ಲೂ ಕೂಡ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಸೊ ಇಲ್ಲೊಂಥರ ಇಲ್ಲೂ ಕೂಡ ಯುನೀಕ್ ಸ್ಟ್ರಕ್ಚರನ್ನು ಮಾಡಿದ್ದಾರೆ. ಇಲ್ಲೂ ಕೂತ ರೌಂಡಾಗಿ ಚೇರ್ಗಳೆಲ್ಲ ಹಾಕಿದ್ದಾರೆ, ಇಲ್ಲಿ ನಾವು ಕೂತ್ಕೋಬೋದು. ಮತ್ತು ಇದು ಬಾರ್ ಸೆಕ್ಷನ್ ಇಲ್ಲಿ. ಸೊ ಇಲ್ಲೂ ಕೂತ್ಕೊಂಡು ಇಲ್ಲಿ ಟೇಬಲ್ಗಳು ಮತ್ತು ಚೇರ್ಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ನಾವು ಕೂತ್ಕೊಂಡು ನಮ್ಮ ಆಹಾರನ ಸೇವನೆ ಮಾಡ್ಬೋದು. ಮತ್ತು ಇಲ್ಲೊಂದು ಮೆನುಗಳೆಲ್ಲ ಇದೆ. ಸೊ ಮೆನುಗಳು ಯಾವ ಥರ ಇದೆ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಸೊ ಅದೇ ರೀತಿ ಇದು ಈ ನಾನು ಹಿಂದ್ಗಡೆ ನೋಡ್ತಿರೋದು ಲೈವ್ ಕೌಂಟ್ರ್. ಅಂದರೆ ನಮ್ಮ ದೋಸೆ ಮತ್ತು ಆಮ್ಲೆಟ್ ಯಾವ್ದಾದ್ರು ಇತ್ತು ಅಂತಂದರೆ ಕಾಫಿ ಎಲ್ಲನೂ ಇಲ್ಲಿ ಸಿಗತ್ತೆ. ಸೊ ನಾವು ಇಲ್ಲಿ ಹೋಗಿ ಆರ್ಡ್ರ್ ಮಾಡಿ ನಮಗೇನು ಬೇಕು ಅಂತ ಬಿಟ್ಟು ಆರ್ಡ್ರ್ ಮಾಡಿದರೆ ಅವರು ಮಾಡಿಕೊಡ್ತಾರೆ. ಅದೇ ರೀತಿ ಇಲ್ಲಿ ಕಾಫಿ ಸೆಕ್ಷನ್ ಇದೆ. ಸೊ ಕೆಪಿಚಿನೋ ಎಲ್ಲ ಸಿಗತ್ತೆ, ಇಲ್ಲಿ ನಾವು ತಗೋಬೋದು. ಅದೇ ರೀತಿ ಇಲ್ಲಿ ಒಂದು ಸೀಟಿಂಗ್ ಅರೇಂಜ್ಮೆಂಟ್ಸು, ಇಲ್ಲೂ ಕೂಡ ನಾವು ಕೂತ್ಕೊಂಡು ನಾವೆಲ್ಲ ನಮ್ಮ ಆಹಾರವನ್ನು ಸೇವನೆ ಮಾಡ್ಬೋದು. ಸೊ ಈ ರೀತಿ ಕೂಡ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಸೊ ಇಲ್ಲೂ ಕೂಡ ಈ ರೀತಿ ಇದೆ, ನಾವಿಲ್ಲಿ ಗಮನಿಸ್ಬೋದು.
ಸೊ ಇಲ್ಲಿ ಬಂತು ಅಂದರೆ ಇಲ್ಲೂ ಕೂಡ ಬಫೆ ಇದೆ, ಇಲ್ಲೂ ಕೂಡ ನಾವು ಬರ್ಬೋದು, ತೊಗೋಬೋದು. ಆಮೇಲೆ ಇದು ಲೈವ್ ಕೌಂಟ್ರ್ ಈ ಕಡೆ, ಇಲ್ಲೆಲ್ಲ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಇಲ್ಲಿ ಬಂದುಬಿಟ್ಟು ಇದು ಟೀ ಸೆಕ್ಷನ್. ಇದು ವಿವಿಧ ನಮೂನೆಯ ಟೀಗಳು ಸಿಗತ್ತೆ. ಆದರೆ ಇಲ್ಲಿ ಹಣ ಕೊಟ್ಟು ನಾವು ತಗೋಬೇಕು, ಹಾಗೇನೆ ನಾವು ಫ್ರೀ ಇಲ್ಲ. ಅಲ್ಲೆಲ್ಲ ಫ್ರೀ ಇರತಕ್ಕಂಥದ್ದು, ಇಲ್ಲಿ ಮಾತ್ರ ಫ್ರೀ ಇಲ್ಲ. ಸೊ ಅಲ್ಲಿಂದ ಬಂತು ಅಂದರೆ ಈ ಥರ ಇಲ್ಲೂ ಕೂಡ ಸೀಟಿಂಗ್ ಅರೇಂಜ್ಮೆಂಟ್ಸ್ ಈ ಥರ ಮಾಡಿದ್ದಾರೆ, ನಾವಿಲ್ಲಿ ನೋಡ್ಬೋದು. ಇಲ್ಲೂ ಕೂಡ ಟಿವಿಗಳೆಲ್ಲ ಹಾಕಿದ್ದಾರೆ. ಸೊ ಇಲ್ಲ ದೊಡ್ಡ ಸ್ಕ್ರೀನು, ಸೊ ಇಲ್ಲೆಲ್ಲ ನಾವು ನೋಡ್ಬೋದು. ಸೊ ಮತ್ತು ಆ ಕಡೆ ಏನು, ಆ ಕಡೆ ಈ ಕಡೆಯಿಂದ ಹೋಯಿತು ಅಂದರೆ ಸ್ಪಾ ಇದೆ ಅಲ್ಲಿ. ಸೊ ಇಲ್ಲೆಲ್ಲ ಲಿಕ್ಕರ್ ಸೆಕ್ಷನ್ ಇದು. ಆಮೇಲೆ ಇದೇ ರೀತಿ ಬಂತು ಅಂದರೆ ಇಲ್ಲಿ ಸೊ ವಿಮಾನಗಳೆಲ್ಲ ನಿಂತಿದೆ ಏಪ್ರನ್ನಲ್ಲಿ, ನಾವಿಲ್ಲಿ ಗಮನಿಸ್ಬೋದು. ಮತ್ತು ಕೆಳಗಡೆ ಏನಿದೆ ಎಲ್ಲ ಬೋರ್ಡಿಂಗ್ ಗೇಟ್ಗಳು ಇಲ್ಲಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಏಕ ಬೋರ್ಡಿಂಗ್ ಗೇಟ್ ಇದೆ ಇಲ್ಲಿ. ಮತ್ತು ಇಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಈ ಥರ ಮಾಡಿದ್ದಾರೆ. ಮೊದಲು ಬೆಂಗಳೂರಲ್ಲಿ ಎರಡು ಲಾಂಜ್ ಇತ್ತು, ಒಂದು BLR lounge ಅಂತ ಹೇಳ್ಬಿಟ್ಟು ಮತ್ತು 080 ಲಾಂಜ್ ಅಂತ ಹೇಳ್ಬಿಟ್ಟು ಎರಡು ಲಾಂಜ್ಗಳಿತ್ತು. ಈಗ ನಾನು ಏನು ನಿಂತಿದ್ದೀನಿ, ಇದೊಂದು BLR lounge ಅಂತ ಹೇಳ್ಬಿಟ್ಟು. ನಾ ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಇದು 080 ಲಾಂಜ್ ಆಗಿತ್ತು. ಸೊ ನಾನು ಏನು ನಿಂತಿದ್ದೀನಿ, ಈ ಪ್ರೆಸೆಂಟ್ ನಿಂತಿದ್ದೀನಿ, ಇದು BLR lounge ಆಗಿತ್ತು. ಈಗ ಏನು ಮಾಡಿದರು, ಎರಡು ಸೇರಿ ಮರ್ಜ್ ಮಾಡಿಬಿಟ್ಟು 080 ಲಾಂಜ್ ಅಂತ ಮಾಡಿದ್ದಾರೆ. ಮತ್ತು ಎರಡು ಲೈವ್ ಕೌಂಟ್ರು ಮತ್ತು ಎರಡು ಬಫೆ ಕೌಂಟ್ರು. ಸೊ ಅದೊಂದು ಬೆಂಗಳೂರು 080 ಲಾಂಜಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಸಂಗತಿ. ಪ್ರಾಯಶಃ ನಮ್ಮ ಭಾರತ ದೇಶದಲ್ಲಿ ಈ ಥರ ಎರಡು ಲೈವ್ ಕೌಂಟ್ರು ಮತ್ತು ಎರಡು ಬಫೆ ಸಿಸ್ಟಮ್ ಇರ್ತಕ್ಕಂಥ ಲಾಂಜ್ ಯಾವುದೂ ಇಲ್ಲ ಅಂತ ನಾನು ಪರಿಭಾವಿಸಿದ್ದೀನಿ. ನನ್ನ ಹಿಂದ್ಗಡೆ ಬಫೆ ಕೌಂಟ್ರ್ ನೋಡ್ತಾ ಇದ್ದೀರಲ್ವಾ, ಅಲ್ಲಿ ಬಫೆನಲ್ಲಿ ಏನೇನು ಮೆನುಗಳಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ, ಕೇಕ್ಗಳು ಇದೆ, ಹಣ್ಣುಗಳಿದೆ, ಆಮೇಲೆ ಏನೋ ವಿಪರೀತ ನಮೂನೆ ಐಟಮ್ಸ್ ಎಲ್ಲ ಇದೆ. ಈ ಥರ ಐಟಮ್ಸ್ ಎಲ್ಲ ಇದೆ, ನೋಡ್ಕೊಂಬಿಡಿ ಒಂದ್ಸಲ, ಏನೇನೋ ಅಂತ ಓದಿ ಹೇಳೋದಕ್ಕಾಗಲ್ಲ. ಆಮೇಲೆ ಸೊ ಫಿಶ್ಶು ಮತ್ತು ಎಗ್ಗು ಎಲ್ಲ ಇಟ್ಟಿದ್ದಾರೆ. ನಾನ್ ವೆಜ್ ಪ್ರಿಯರಿಗೆ ಇಲ್ಲಿ ವೆಜ್ ಎಲ್ಲ ಐಟಮ್ಸು ಇದೆ. ಚಿಕನ್ನು ಮತ್ತು ಫಿಶ್ ಇದೆ ಮಾತ್ರ.
ಅದೇ ರೀತಿ ಇಲ್ಲೊಂದು ಲೈವ್ ಕೌಂಟ್ರ್ ಇದೆ, ಇಲ್ಲೂ ಕೂಡ ದೋಸೆ ಸಿಗತ್ತೆ, ದೋಸೆ ಕಾಫಿ ಎಲ್ಲ ಇಲ್ಲಿ ಸಿಗತ್ತೆ. ಇದು ಕೂಡ ಲೈವ್ ಕೌಂಟ್ರು. ಸಾಫ್ಟ್ ಡ್ರಿಂಕ್ಸ್ ಎಲ್ಲ ಇದೆ, ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ ಸಾಫ್ಟ್ ಡ್ರಿಂಕ್ಸ್. ಲಾಂಜಲ್ಲಿ ಈಗ ನಾನು ಊಟ ಮುಗಿಸ್ಕೊಂಡು ಲಾಂಜಿಂದ ಕೆಳಗಡೆ ಇಳಿದು ಬೋರ್ಡಿಂಗ್ ಗೇಟ್ ಕಡೆ ಹೋಗ್ತಾ ಇದ್ದೀನಿ. ನಾನು ಲಾಂಜಿಂದ ಕೆಳಗಡೆ ಇಳಿದ್ಬಿಟ್ಟು ಈಗ ಬೋರ್ಡಿಂಗ್ ಗೇಟ್ ಕಡೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಕ್ಕೆಲೆಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಶಾಪುಗಳೆಲ್ಲ ಇದೆ. ಬಟ್ ಇಲ್ಲೆಲ್ಲ ಪೇ ಮಾಡಬೇಕು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಕಾಫಿಗೆ 150 ರೂಪಾಯಿ, 200 ರೂಪಾಯಿ ಎಲ್ಲ ಇರುತ್ತೆ. ಸೊ ಊಟ ಅಂತೂ ಕೇಳೋದೇ ಬೇಡ, ಅಷ್ಟೊಂದಿರುತ್ತೆ. ಸೊ ಇದೊಂಥರ ಯೂನೀಕ್ ಆಗಿರ್ತಕ್ಕಂಥ ಒಂದು ಸ್ಟ್ರಕ್ಚರ್ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಹಿಂದ್ಗಡೆ ಸೆಕ್ಯೂರಿಟಿ ಚೆಕ್ ಇರುತ್ತೆ. ಅಲ್ಲಿಂದ ಇಲ್ಲಿ ನನ್ನ ಎದುರುಗಡೆನೇ ಬೋರ್ಡಿಂಗ್ ಗೇಟ್ಗಳು. ನಾನೀಗ ಬೋರ್ಡಿಂಗ್ ಗೇಟ್ ನಂಬರ್ 17ಕ್ಕೆ ನಾನು ಹೋಗ್ತಾ ಇದ್ದೀನಿ. ಗೇಟ್ ನಂಬರ್ 17 ಅಂತ ಹೇಳಿಬಿಟ್ಟು ನಮಗೆ ಬೋರ್ಡಿಂಗ್ ಪಾಸ್ ಇಶ್ಯೂ ಮಾಡಿದರು. ಇವಾಗ ನೋಡಿದರೆ ಹೊಸದಾಗಿ ಬೋರ್ಡಿಂಗ್ ನಂಬರ್ 28ರಲ್ಲಿ ಹೊರಡ್ತಾ ಇದೆ ಫ್ಲೈಟು. ಹಾಗಾಗಿ ಗೇಟ್ ನಂಬರ್ 28ಕ್ಕೆ ನಾನು ಹೋಗ್ತಾ ಇದ್ದೀನಿ. ಈಗ ಬೋರ್ಡಿಂಗ್ ಶುರು ಆಯಿತು. ನಾನು ಗೇಟ್ ನಂಬರ್ 28ರ ಹತ್ತಿರ ಇದ್ದೀನಿ. Okay, yes, okay, thank you. So ಇವಾಗ ಏರೋ ಬ್ರಿಡ್ಜ್ ಮುಖಾಂತರ ವಿಮಾನದ ಒಳಗಡೆ ನಾನು ಈಗ ಹೋಗ್ತಾ ಇದ್ದೀನಿ. ಸೊ ಇದು ಏರೋ ಬ್ರಿಡ್ಜ್ ಮೇಲೆ ಹೋಗ್ತಿರೋದು ಭಾಳ ಅನುಕೂಲ. ಏಕೆಂದರೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ಬಸ್ಸಲ್ಲಿ ಹತ್ತಬೇಕು, ತಿರುಗಿ ಏಪ್ರಾನ್ ಹತ್ರ ಹೋಗಬೇಕು, ಅಲ್ಲಿ ತಿರುಗಿ ಏರೋಪ್ಲೇನ್ ಹತ್ತಬೇಕು, ಅವೆಲ್ಲ ಹೆಕ್ಟಿಕ್. ಇದಾಯಿತು ಅಂದರೆ ಏರೋ ಬ್ರಿಡ್ಜ್ ಇತ್ತು ಅಂದರೆ ಆರಾಮ್ಸೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಫ್ಲೈಟ್ ಒಳಗಡೆ ಹೋಗ್ಬೋದು. ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಏಪ್ರಾನ್ ಇದೆಲ್ಲ. ಸೊ ಕೆಲವೊಂದು ವಿಮಾನಗಳು ನಿಂತಿದೆ, ಈ ಕಡೆನೂ ಕೂಡ ಕೆಲವೊಂದು ವಿಮಾನಗಳು ನಿಂತಿದೆ, ನಾವು ನೋಡ್ತಾ ಇರ್ಬೋದು. ಏರ್ಪ್ಲೇನ್ ಪಕ್ಕದಲ್ಲೇ ಇದೆ ನೋಡಿ, ಇದೇ ಏರೋಪ್ಲೇನು, ಇದು ಡೋರು ನಾನು ಹಿಂದ್ಗಡೆ ನೋಡ್ತಾ ಇರ್ತಕ್ಕಂಥದ್ದು. ಸೊ ಇವಾಗ ನಾನು ವಿಮಾನದೊಳಗಡೆ ಎಂಟ್ರಾದೆ. Thank you. So ಈಗ ಸೀಟ್ ಹುಡ್ಕೋ ಕಾರ್ಯಕ್ರಮ 26A. So ಹುಡುಕ್ಬೇಕು, ನಾನೀಗ ಆಸೀನರಾಗಬೇಕು. ಸೊ ಈಗ ನಾನು ಆಸೀನರಾದೆ. ಬೋರ್ಡಿಂಗ್ ಕಂಪ್ಲೀಟ್ ಆಯಿತು. ಇನ್ನು ಕೆಲವೇ ಕ್ಷಣಗಳಲ್ಲಿ ಫ್ಲೈಟು ಟೇಕ್ ಆಫ್ ಆಗುತ್ತೆ. ಆ ಟೇಕ್ ಆಫ್ ಆಗ್ತಿರೋ ಸಂದರ್ಭದಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಕೆಲವೇ ಕ್ಷಣಗಳಲ್ಲಿ ಫ್ಲೈಟು ಲ್ಯಾಂಡ್ ಆಗ್ತಾ ಇದೆ. ಲ್ಯಾಂಡ್ ಆಗೋ ಸಂದರ್ಭದಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಆದರೆ ನೈಟ್ ಇವಾಗ ರೆಕಾರ್ಡಿಂಗ್ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಆದರೂ ನೋಡೋಣ, ತೋರಿಸೋ ಪ್ರಯತ್ನ ಮಾಡ್ತೀನಿ.
ಗಂಟೆ 40 ನಿಮಿಷಕ್ಕೆ ಬಿಟ್ಟ ಫ್ಲೈಟು ಇಲ್ಲಿ 9 ಗಂಟೆ 10 ನಿಮಿಷಕ್ಕೆ ಲ್ಯಾಂಡ್ ಆಯಿತು. ನಾನೀಗ ವಿಮಾನದಿಂದ ಆಚೆ ಇಳಿದು ನಾನು ಏರ್ಪೋರ್ಟ್ ಟರ್ಮಿನಲ್ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಏನಾಗುತ್ತೆ, ಏರೋ ಬ್ರಿಡ್ಜಲ್ಲಿ ಇದು ವ್ಯವಸ್ಥೆ ಮಾಡಿದ್ರ. ಯೂಶಲಾಗಿ ನಾನು ಹೇಳ್ದಂಗೆ ಏಪ್ರನಲ್ಲಿ ತಗೊಂಡೋಗಿ ನಿಲ್ಲಿಸ್ಬಿಟ್ಟು ಆಮೇಲೆ ನಮ್ಮನ್ನು ಬಸ್ಸಲ್ಲಿ ತೊಗೊಂಡೋಗಿ ಒಳಗಡೆ ಟರ್ಮಿನಲ್ ಒಳಗಡೆ ಬಿಡ್ತಾರೆ. ಆದರೆ ಏರೋ ಬ್ರಿಡ್ಜಲ್ಲಿ ಇಲ್ಲಿ ಕಲ್ಕತ್ತಾದಲ್ಲಿ ನಮಗೆ ವ್ಯವಸ್ಥೆ ಮಾಡಿದರು. ಹಾಗಾಗಿ ಈಸಿಯಾಗಿ ನಾವು ಟರ್ಮಿನಲ್ ಒಳಗಡೆ ಹೋಗ್ಬೋದು. ಒಳಗಡೆ ಬಂದಾಯಿತು ಏರೋ ಬ್ರಿಡ್ಜಿಂದ. ಇವಾಗ ಬ್ಯಾಗೇಜನ್ನು ಕ್ಲೈಮ್ ಮಾಡ್ಕೋಬೇಕು, ಅಂದರೆ ಬ್ಯಾಗೇಜ್ ತೊಗೋಬೇಕು. ಆ ಬೆಲ್ಟ್ ನಂಬರ್ 2ನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈಗ ಹೋಗಬೇಕು, ಬೆಲ್ಟ್ ನಂಬರ್ 2 ಹುಡ್ಕೊಂಡು ಹೋಗಿ ತಗೊಂಡು ಆಮೇಲೆ ನಾನು ಹೊರಗಡೆ ಹೋಗಬೇಕು. ಕಲ್ಕತ್ತಾ ಏರ್ಪೋರ್ಟ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂದು ವಿಹಂಗಮ ನೋಟವನ್ನು ನೋಡ್ಬೋದು. ಈ ಥರ ಇದೆ ಕಲ್ಕತ್ತಾ ಏರ್ಪೋರ್ಟ್. ಸೊ ಬೆಲ್ಟ್ಗಳೆಲ್ಲ ಇದೆ, ಕೆಳಗಡೆ ಇದೆ ನೋಡಿ, ಬೆಲ್ಟ್ ನಂಬರ್ 1, ಬೆಲ್ಟ್ ನಂಬರ್ 2 ಕೆಳಗಡೆ ಇದೆ. ಸೊ ಇವಾಗ ಕೆಳಗಡೆ ಹೋಗ್ಬಿಟ್ಟು ನಾವು ಬ್ಯಾಗೇಜನ್ನು ತೊಗೋಬೇಕು. ಸೊ ಎಸ್ಕಲೇಟರ್ ಮೇಲಿಂದ ಕೆಳಗಡೆ ಇಳಿದು ಈಗ ಬ್ಯಾಗೇಜ್ ಕ್ಲೈಮ್ ಮಾಡ್ಕೋಬೇಕು. ಅಂದರೆ ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಾ ಬೆಲ್ಟ್ ನಂಬರ್ 2. ಈಗ ಹೋಗಿ ಬ್ಯಾಗೇಜ್ ನೋಡೋಣ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಲಗೇಜು ಬೆಲ್ಟ್ ನಂಬರ್ 2ಗೆ ಬರುತ್ತೆ ಅಂತ ಹೇಳಿದರು. 10 ನಿಮಿಷ ಆಯಿತು, 10 ನಿಮಿಷದಿಂದ ಕಾಯ್ತಾ ಇದ್ದೀನಿ, ಬರ್ತಾನೇ ಇಲ್ಲ. ನೋಡಿ ಸುಮ್ಮನೆ ರೌಂಡ್ ಹೊಡಿತಾ ಇದೆ. ಕಲ್ಕತ್ತಾ ಏರ್ಪೋರ್ಟ್ ಸ್ವಲ್ಪ ದೊಡ್ಡದು ಅನಿಸುತ್ತೆ ಮುಂಬೈ ಏರ್ಪೋರ್ಟಿಗೆ ಹೋಲಿಸಿದ್ರೆ. ಆ್ಯಕ್ಚುಲಾಗಿ ಏನು ಬ್ಯಾಗೇಜ್ ಇದಿದೆಯಲ್ಲ ಬೆಲ್ಟ್ಗಳು, ಇಲ್ಲಿ ಸಖತ್ತು ರೋ ಇದೆ. ಆ್ಯಕ್ಚುಲಾಗಿ ಇದೇ ಥರ ಹೈದರಾಬಾದಲ್ಲಿದೆ. ಆದರೆ ಅದರಲ್ಲಿ ಬಾಂಬೆನಲ್ಲಿ ತುಂಬ ಚಿಕ್ಕದು, ಅಂದರೆ ಜಾಸ್ತಿ ಬೆಲ್ಟ್ಗಳಿಲ್ಲ. ನಂಬರ್ 2ರಲ್ಲಿ ಸುಮಾರು 20 ನಿಮಿಷಗಳ ಕಾಲ ಕಾದ್ವಿ. ಇಷ್ಟು ಲಾಂಗ್ ವೇಟಿಂಗ್ ಯಾವತ್ತೂ ನಾನು ಮಾಡಿರಲಿಲ್ಲ ಇಷ್ಟು ನನ್ನ ಪ್ರಯಾಣದಲ್ಲಿ. ಕಲ್ಕತ್ತಾ ಏರ್ಪೋರ್ಟ್ ಸಖತ್ತಾಗಿದೆ. ನಾನು ಏನೋ ಅಂತೇಳಿ ತಿಳ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಲ್ಕತ್ತಾ ಏರ್ಪೋರ್ಟ್. ಭಾಳ ಖುಷಿಯಾಗತ್ತೆ ನೋಡೋದಕ್ಕೆ. ತುಂಬ ದೊಡ್ಡದಾಗೂ ಕೂಡ ಇದೆ, ತುಂಬ ಕ್ಲೀನಾಗೂ ಇದು ಇಟ್ಕೊಂಡಿದ್ದಾರೆ. ಸೊ ನೋಡ್ಬೋದು ನೀವು ಕಲ್ಕತ್ತಾ ಏರ್ಪೋರ್ಟ್ನ. ಏರ್ಪೋರ್ಟ್ ಟರ್ಮಿನಲ್ಲಿಂದ ಆಚೆ ಬಂದೆ, ಸಖತ್ತು ಶೆಕೆ ಶೆಕೆ ಫೀಲ್ ಆಗ್ತಾ ಇದೆ, ಭಯಂಕರ ಶೆಕೆ. ಕಲ್ಕತ್ತಾ ಹ್ಯೂಮಿಡ್ ಜಾಸ್ತಿ. ಈಗ ಯಾವ್ದಾದ್ರು ಒಂದು ಊಬರಲ್ಲಿ ನಾನು ಈಗ ಹೋಟೆಲ್ಗೆ ಹೋಗ್ತಾ ಇದ್ದೀನಿ. ಕಲ್ಕತ್ತಾದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏರ್ಪೋರ್ಟ್ ಈ ಥರ ದೃಶ್ಯ ಹೊರಗಡೆ ಈ ಥರ ಇದೆ, ನೋಡ್ಬೋದು. ಹಿಂದ್ಗಡೆ ಇದು ಊಬರ್ ಝೋನ್ ಇದೆ. ಸೊ ಇವಾಗ ಕಾರ್ ಬುಕ್ ಮಾಡ್ತಾ ಇದ್ದೀನಿ, ಮಾಡಿದೆ. 7 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಕಾರ್ ಬಂತು, ಕಾರ್ ಒಳಗೆ ಹತ್ಕೊಂಡು ಈಗ ಹೋಗ್ತಾ ಇದ್ದೀನಿ. ಓಕೆ, ನಾನು ಕಲ್ಕತ್ತಾ ಹೋಟೆಲ್ಗೆ ಬಂದೆ. ಇದು ಫೇರ್ಫೀಲ್ಡ್ ಬೈ ಮ್ಯಾರಿಯಟ್ ಅಂತ ಹೋಟೆಲ್ ಅಂತ ಇದ್ರ ಹೆಸರು, ಈ ಹೋಟೆಲ್ ಹೆಸರು. ಸೊ ಇವಾಗ 406 ಓಕೆ, 406 ರೂಮ್ ನಂಬರ್. ಸೊ ನನಗೆ ಅಲಾಟ್ ಮಾಡಿರೋದು. ಸೊ ಯಾವ ಥರ ಇದೆ ರೂಮು ಅಂತ ಬಿಟ್ಟು ಒಂದು ರೂಮ್ ಟೂರ್ ಮಾಡಿಸ್ತೀನಿ. ಈ ಥರ ಇದೆ ಲಾಬಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ರಿಸೆಪ್ಷನ್ ಮತ್ತು ಲಾಬಿ ಸಖತ್ ವಿಶಾಲವಾಗಿದೆ. ಸೊ 3 ಲಿಫ್ಟ್ ಇದೆ ಇಲ್ಲಿ. ಈಗ ಲಿಫ್ಟಲ್ಲಿ ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀನಿ. ಲಿಫ್ಟು ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ ಲಿಫ್ಟು. ಇದು ನೋಡಿ, ಕಾರ್ಡ್ ತೋರಿಸಿದ್ರೆ ನಮಗೆ ಮೇಲ್ಗಡೆ ಹೋಗೋಕ್ಕಾಗಲ್ಲ. ಕಾರ್ಡ್ ತೋರಿಸ್ಬಿಟ್ಟು 4 ಅಂತ ಪ್ರೆಸ್ ಮಾಡಬೇಕು, ಆವಾಗ ಮಾತ್ರ ಹೋಗುತ್ತೆ. ನೋಡಿ ಎಷ್ಟು ಟೆಕ್ನಾಲಜಿ, ನಾವು ಎಷ್ಟು ಅಪ್ಡೇಟ್ ಆಗಬೇಕು ಅಂದರೆ ಅದಕ್ಕೆ. ಸೊ ಇದೊಂದು ನಿದರ್ಶನ. ಓಕೆ, ತೋಶಿಬಾ ಲಿಫ್ಟ್. ಲಿಫ್ಟಿಂದ ಆಚೆ ಬಂದೆ. ವಾವ್, ಇಲ್ಲಿಂದ ನೋಡಿದರೆ ಮೇಲಿಂದ ನೋಡಿ ಎಷ್ಟು ಸಖತ್ತಾಗಿ ವ್ಯೂ ಇದೆ ಇಲ್ಲಿಂದ. ರೂಮ್ ಟೂರ್, ರೂಮ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. 410, 401. ಸೊ ಈ ಕಡೆ ಎಡಗಡೆ ಹೋಗಬೇಕು. ರೂಮ್ ಒಳಗಡೆ ಹೋದ ತಕ್ಷಣ ಯಾವ ಥರ ಇದೆ ಅಂತ ಫಸ್ಟ್ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಹ್ಯಾಂಗರ್ಗಳೆಲ್ಲ ಇದೆ. ಆಮೇಲೆ ಟೀ ಕೆಟಲು, ನೀರುಗಳು, ನೀರು ಬಾಟ್ಲು, ಮತ್ತು ಇಲ್ಲಿ 2 ಬೆಡ್ ಇದೆ. ಸೊ ಇಲ್ಲಿ 2 ಚೇರ್ಗಳು, ಮತ್ತು ಈ ಕಡೆ ಇಲ್ಲಿ ಬಂದ್ಬಿಟ್ಟು ಟಾಯ್ಲೆಟು, ಮತ್ತು ಇಲ್ಲಿ ವಾಶ್ ಬೇಸಿನ್ನು, ಆಮೇಲೆ ಇಲ್ಲಿ ಶವರು, ಇಷ್ಟಿದೆ. ಇಲ್ಲಿ ಹೇರ್ ಡ್ರೈಯರ್ ಇದೆ, ಇಲ್ಲಿ ಫೋನ್ ಇದೆ ಎಮರ್ಜೆನ್ಸಿಗೆ. ಇನ್ನೊಂದು ವಿಶೇಷ ಅಂದರೆ ರೂಮಲ್ಲಿ ಇದು ಯೂಸ್ ಆ್ಯಂಡ್ ಥ್ರೋ ಸ್ಲಿಪ್ಪರ್ ಕೊಟ್ಟಿದ್ದಾರೆ. ಸೊ ಇದನ್ನು ಹಾಕ್ಕೊಂಬಿಟ್ಟು ನಾವು ಟಾಯ್ಲೆಟ್ಗೆ ಹೋಗ್ಬೋದು. ಹಾಕ್ಕೊಂಡೆ ನೋಡಿ ಯಾವ ಥರ ಕಾಣುತ್ತೆ ಅಂತ. ನೋಡಿ, ಇಲ್ಲಿಂದ ಬೆಡ್ ಕಾಣುತ್ತೆ ನೋಡಿ. ಸೊ ಅಲ್ಲಿಂದ ಬಂತು ಅಂದರೆ ನೋಡ್ರಿ, ಇಲ್ಲಿಂದ ಬಾತ್ರೂಮ್ ಕಾಣುತ್ತೆ. ಸೊ ಅಲ್ಲಿ ಶವರ್ ಎಲ್ಲ ಇದೆ, ಇಲ್ಲ ಇಟ್ಟಿದ್ದಾರೆ. ಈ ಥರ ಇದೆ ರೂಮು. ರೂಮ್ ಮೇಲಿಂದ ನಿಂತ್ಕೊಂಡು ಕಿಟಕಿಯಿಂದ ನೋಡಿದ್ರೆ ಯಾವ ಥರ ಕಾಣುತ್ತೆ ಕಲ್ಕತ್ತಾ ವ್ಯೂ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ವ್ಯೂ ಇಲ್ಲಿಂದ. ಮೆಟ್ರೋ ಎಲ್ಲ ಇದಿದೆ, ಲೈನ್ ಎಲ್ಲ ಹಾಕಿದ್ದಾರೆ. ಇನ್ನೂ ಮೆಟ್ರೋ ಚಾಲೂ ಆಗಿಲ್ಲ. ಎಷ್ಟು ಸಖತ್ತಾಗಿದೆ. ಹೋಟೆಲ್ ಮೇಲಿಂದ ಮಾರ್ನಿಂಗ್ ವ್ಯೂ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎದುರುಗಡೆ ಪಾರ್ಕ್ ಇದೆ, ಸಖತ್ತಾಗಿದೆ ಪಾರ್ಕು. ಮತ್ತು ಈ ಥರ ಮೆಟ್ರೋ ರೈಲು ಇದೆ, ಹಳಿಗಳು ಇನ್ನೂ ಕಮೆನ್ಸ್ ಆಗಿಲ್ಲ ಮೆಟ್ರೋ. ಸೊ ಈ ಥರ ಇದೆ ವೈಬ್, ಸಖತ್ತಾಗಿದೆ. So Fairfield by Marriott hotel ಇದು, ನಾನು ಉಳಿದಿರತಕ್ಕಂಥ ಹೋಟೆಲ್ ಇದು. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.